ಸಮಸ್ತ Desivaastu ವೀಕ್ಷಣೆ ಮಾಡುತ್ತಿರುವ ಬಂಧುಗಳಿಗೆ ಶ್ರೀ Narasappa kamatagi ಮಾಡುವ ಅನಂತ ವಂದನೆಗಳು. ನಮ್ಮ ಯೂಟ್ಯೂಬ್ ಚಾನಲನ್ನು ಹೆಚ್ಚಿನ ಸಬ್ಸ್ಕ್ರೈಬ್ಗಳೊಂದಿಗೆ, ಹೆಚ್ಚಿನ ವ್ಯೂಸ್ಗಳೊಂದಿಗೆ ಸಹಕರಿಸುತ್ತಿರುವ ತಮ್ಮೆಲ್ಲರಿಗೂ ಅನಂತ ಅನಂತ ವಂದನೆಗಳು. ಈ ಎಲ್ಲ ವಾಸ್ತು ಸಂಬಂಧಪಟ್ಟ ವಿಚಾರಧಾರೆಗಳು ಎಲ್ಲವೂ ನಿಮಗೋಸ್ಕರ, ನಿಮ್ಮ ಒಳಿತಿಗೋಸ್ಕರ, ನಿಮ್ಮ ಅಭಿವೃದ್ಧಿಗೋಸ್ಕರ, ನಿಮ್ಮ ಉನ್ನತಿಗೋಸ್ಕರ. ಇವತ್ತಿನ ಒಂದು ಇಂಪಾರ್ಟೆಂಟ್, ಅತ್ಯಂತ ಮಹತ್ವವಾಗಿರುವಂಥ ಟಾಪಿಕ್ ಈಶಾನ್ಯದ ಸ್ನಾನ ಶೌಚ. ಟಾಯ್ಲೆಟು ಬಾತ್ರೂಮ್ಗಳನ್ನು ಈಶಾನ್ಯ ಭಾಗದಲ್ಲಿ ಮಾಡಿದ್ದಲ್ಲಿ ಆ ಮನೆಯ ಪರಿಸ್ಥಿತಿ ಏನು? ಯಾರು ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಹೊಸ ಹೊಸ ವಿಚಾರಧಾರೆಗಳ ನೋಟಿಫಿಕೇಷನ್ ನಿಮ್ಮ ಮುಂದೆ ಬರುತ್ತೆ. ಮಾಹಿತಿಗಳು ಇಷ್ಟವಾದಲ್ಲಿ ದಯವಿಟ್ಟು ಬೇರೆದವರು ಕೂಡ ಶೇರ್ ಮಾಡಿ. ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ ಮತ್ತು ಹೆಚ್ಚಿನ ವಾಸ್ತು ಸಂಬಂಧಿ ಮಾಹಿತಿಗಾಗಿ ಕಾಂಟ್ಯಾಕ್ಟ್ ನಂಬರ್ಗೆ ಕರೆ ಮಾಡಿ 2ರಿಂದ 3 ನಿಮಿಷ ಫ್ರೀ ಸಜೆಷನನ್ನು ತೆಗೆದುಕೊಳ್ಳಬಹುದು. East, west, north, south, north east, south east, south west, north west. ಬಹಳಷ್ಟು ಈ ಒಂದು ವಾಸ್ತು ವಿಚಾರಕ್ಕೆ ಬಂದಾಗ ಬಹಳಷ್ಟು ಜನ ನಾನು ವಾಸ್ತು ನಂಬಲ್ಲ, ವಾಸ್ತು ಮೇಲೆ ನಂಬಿಕೆ ಇಲ್ಲ, ವಾಸ್ತು ಹೇಳೋರ ಮೇಲೆ ನಂಬಿಕೆ ಇಲ್ಲ, ವಾಸ್ತು ಅಂದರೆ ದುಡ್ಡು ಮಾಡೋದು, ವಾಸ್ತು ಅಂದರೆ ಪುರಾಣ ಹೇಳ್ತಾರೆ, ಅದನ್ನು ಹೇಳ್ತಾರೆ, ಸುಮ್ಮನೆ ಹಾಗೆ ಹೇಳ್ತಾರೆ, ಹೀಗೆ ಹೇಳ್ತಾರೆ, ಎಲ್ಲ ವಾಸ್ತುದಲ್ಲಿದ್ದರೆ ದೇವರು ಯಾಕಿರಬೇಕು, ಇವೆಲ್ಲ ಚರ್ಚಾಕೂಟಗಳು ಸರ್ವೇ ಸಾಮಾನ್ಯ. ಇವುಗಳನ್ನು ನಾವು ಈ ಕಿವಿಲಿ ಕೇಳ್ತೀವಿ, ಈ ಕಿವಿಲಿ ಬಿಟ್ಬಿಡ್ತೀವಿ. ಯಾಕಂದರೆ ಜನರು ಯಾವ ರೀತಿ ಅನುಭವಿಸ್ತಾ ಇದ್ದಾರೆ, ಎಷ್ಟು ಜನ ಆ ತೊಂದರೆಯಿಂದ ಹೊರಗಡೆ ಬಂದಿದ್ದಾರೆ ಅನ್ನೋದು ನಮಗೆ ಗೊತ್ತು. ಯಾಕಂದರೆ ಮಾತಾಡೋರು ಮನೆಯಲ್ಲಿರ್ತಾರೆ, ನಾವು ಬೇರೆ ಊರುಗಳು, ಬೇರೆ ಬೇರೆ ಮನೆಗಳ ಪ್ರವಾಸ ಮತ್ತು ಬೇರೆ ಬೇರೆಗಳ ಮನೆಯ ವೀಕ್ಷಣೆಯಿಂದ, ಅನುಭವಗಳಿಂದ ಬಂದು ಇಲ್ಲಿ ಸಜೆಸ್ಟ್ ಮಾಡೋದು. ಇದು ಯಾವುದೇ ಪುಸ್ತಕ ಇಟ್ಕೊಂಡು, ವಾಸ್ತು ಪುಸ್ತಕ ಇಟ್ಕೊಂಡು ಓದ್ಕೊಂಡು ಇವತ್ತೊಂದು ಇದೇನು ಪುಸ್ತಕದಲ್ಲಿದೆ, ವಿಡಿಯೋ ಇದೆ, ಇದು ಪುಸ್ತಕದಲ್ಲಿ ಒಂದು ಮಾಹಿತಿ ಇದೆ, ಅದನ್ನು ಇವತ್ತು ವಿಡಿಯೋ ಮಾಡಬೇಕು ಅನ್ನುವಂಥ ವಿಚಾರ ಇಲ್ಲ. ಹಲವಾರು ಊರುಗಳು, ಹಲವಾರು ಮನೆಗಳ ಸಂಚಾರ ಮಾಡಿ ಆ ಮನೆಯ ದೋಷಗಳನ್ನು ಪ್ರತ್ಯಕ್ಷ ಅವರಿಗೆ ತೋರಿಸಿ ಆ ಸಮಸ್ಯೆಗೆ ಅದನ್ನು ಹೇಳಿದಾಗ ಅವರಿಂದ ಬಂದಂತಹ ಒಪ್ಪಿಗೆ ಮುಖಾಂತರ ಇಲ್ಲಿ ಹೇಳ್ತಾ ಇರೋದು. ಅಂದರೆ this is purely practical. ಮತ್ತು ಬಹಳಷ್ಟು ಜನ ಫೋನ್ ಮಾಡಿ ನಿಮ್ಮ ಕಡೆ ಯಾವ್ದಾದ್ರು ಪುಸ್ತಕ ಇದೆಯಾ ಅಥವಾ ನೀವು ಯಾವ್ದಾದ್ರು ಪುಸ್ತಕ ಬರೆದಿದ್ದೀರಾ? ನಮ್ಮಲ್ಲಿ ಇಲ್ಲ. ಈ ವಿಡಿಯೋಗಳೇ ನಿಮಗೆ ಮಾರ್ಗದರ್ಶಿ. ಮತ್ತು Desi Vaastu ಫೇಸ್ಬುಕ್ ಪೇಜ್ ಕೂಡ ಇದೆ. ಸುಮಾರು 9500 ಸದಸ್ಯರನ್ನು ಹೊಂದಿರುವ ಫೇಸ್ಬುಕ್ ಪೇಜ್ ಇದೆ. ಲಕ್ಷಾಂತರ ಜನ ವೀಕ್ಷಣೆ ಮಾಡಿರುವಂತಹ 2021-22ರಲ್ಲಿ ಪ್ರಾರಂಭವಾಗಿರುವಂಥ ಫೇಸ್ಬುಕ್ ಪೇಜಲ್ಲಿ ಕೂಡ ಹಲವಾರು ಲೇಖನಗಳ ಮುಖಾಂತರ ಅಚ್ಚುಕಟ್ಟಾಗಿ ಬರೆದಿದ್ದೀನಿ. ಪುಸ್ತಕದ ಮಾದರಿಯಲ್ಲೇ ಆರ್ಟಿಕಲ್ಗಳನ್ನು ಬರೆದಿದ್ದೀನಿ. ದಯವಿಟ್ಟು ಹೋಗಿ ಓದಿಕೊಳ್ಳಿ. ಸೊ ನೇರವಾಗಿ ವಿಚಾರಕ್ಕೆ ಬರೋಣ. ಜೊತೆಯಲ್ಲಿ ವಾಸ್ತು ಇಲ್ಲ ಅಂತ ಯಾರು ಹೇಳ್ತಾರೆ ಅವರು ತಮ್ಮ ತಮ್ಮ ಮನೆಯಲ್ಲಿ ಈಶಾನ್ಯದಲ್ಲಿ ಟಾಯ್ಲೆಟು ಬಾತ್ರೂಮ್ಗಳನ್ನು ಮಾಡಿಕೊಳ್ಳೋದಕ್ಕೆ ಸಿದ್ಧರಿದ್ದೀರಾ? ಅಥವಾ ಅಂಥ ಮನೆಗಳು ನಿಮಗೆ ಕಂಡಲ್ಲಿ ಹೋಗಿ ಸ್ವಲ್ಪ ವಿಚಾರಿಸಿ ನೋಡಿ. ಹೇಳಿದ್ದು ಸುಳ್ಳಾಗಬಹುದು, ಕೇಳಿದ್ದು ಸುಳ್ಳಾಗಬಹುದು. ನಿಧಾನವಾಗಿ ಯೋಚಿಸಿದಾಗ ನಿಜವೂ ಅರಿಯುವುದು ಅನ್ನುವಂಥ ಮಾತು ಇದೆ. ಪ್ರತ್ಯಕ್ಷ ಕಂಡರೂ ಪ್ರಮಾಣಿಸಿ ನೋಡು, ಕೇಳಿಯೂ ಕೂಡ ಅದನ್ನು ನೋಡಿಯೇ ತಿಳಿದುಕೊಳ್ಳಬೇಕು. ಸೊ ಆ ವಿಚಾರಕ್ಕೆ ನಾನು ಟೈಮ್ ಪಾಸ್ ಮಾಡೋದಿಲ್ಲ. ನೆಕ್ಸ್ಟ್ ಬರೋಣ ಇವತ್ತಿನ ಟಾಪಿಕ್ಕು, ಈಶಾನ್ಯದಲ್ಲಿ ಟಾಯ್ಲೆಟು ಬಾತ್ರೂಮ್. ಈಶಾನ್ಯ ಅಂದರೆ ಹಳ್ಳಿ ಭಾಷೆಯಲ್ಲಿ ದೇವಮೂಲೆ ಅಂತ ಕರಿತೀರಿ, ಇಂಗ್ಲೀಷ್ನಲ್ಲಿ ನಾರ್ತ್ ಈಸ್ಟ್ ಅಂತ ಹೇಳ್ತೀವಿ. ಈಸ್ಟ್ ಮತ್ತು ನಾರ್ತ್ ಕಾರ್ನರ್, ದೇವಮೂಲೆ ನಾರ್ತ್ ಈಸ್ಟ್. ಮತ್ತು ಏನಪ್ಪ ಅಂತಂದರೆ ಇಲ್ಲಿ ಗ್ರಹ ಬಂದ್ಬಿಟ್ಟು ಬುಧ ಗ್ರಹ, ಅಧಿಪತಿ ಬಂದ್ಬಿಟ್ಟು ಶಿವನ ಸ್ಥಾನ ಮತ್ತು ಸಂತಾನ ಮೂಲೆ ಅಂತಲೂ ಕರಿತೀವಿ, ಮಕ್ಕಳಿಗೆ ಸಂಬಂಧಪಟ್ಟ ದಿಕ್ಕು ಅಂತ ಕರಿತೀವಿ. ಪಂಚಭೂತಗಳಲ್ಲಿ ಜಲತತ್ವ ಅಂತೇಳಿ ಇದನ್ನು ಕರಿತೀವಿ. ಈ ಜಾಗದಲ್ಲಿ ಮುಂಚೆ ಒಂದು ಹಳೆ ವಿಡಿಯೋದಲ್ಲಿ ನಾನು ತಿಳಿಸಿದ ಹಾಗೆ ದೇವರ ಮನೆಯನ್ನು ಕೂಡ ಮಾಡುವಂತಿಲ್ಲ, ತಿಳ್ಕೊಂಬಿಡಿ. ದೇವರ ಮನೆಯನ್ನು ಮಾಡ್ಕೊಳ್ಳೋಂಗಿಲ್ಲ. ಯಾಕಂದರೆ this is a purely practical. ಪುಸ್ತಕದಲ್ಲಿ ಏನಿದೆ, ನಿಮ್ಮ ವಾಸ್ತು ಪುಸ್ತಕಗಳಲ್ಲಿ ಈಶಾನ್ಯಕ್ಕೆ ದೇವರ ಮನೆ ಮಾಡಬೇಕು, ಈಶಾನ್ಯಕ್ಕೆ ದೇವಮೂಲೆಗೆ ದೇವರ ಮನೆ ಮಾಡಬೇಕು, ಪೂರ್ವಕ್ಕೆ ನಿಂತುಕೊಂಡೇ ಪೂಜೆ ಮಾಡಬೇಕು, ಅದು ಈಶಾನ್ಯಕ್ಕೆ ಇದ್ದರೆ ಒಳ್ಳೆಯದು, ಈಶಾನ್ಯವು ಸರ್ವಶ್ರೇಷ್ಠ ಅಂತ ಹೇಳಿದರೆ. ಆದರೆ ನಾನು ಹೇಳ್ತೀನಿ, ಈಶಾನ್ಯಕ್ಕೆ ದೇವರ ಮನೆಯೂ ಬೇಡ, ಟಾಯ್ಲೆಟ್ ಬಾತ್ರೂಮು ಬೇಡ. ಈ ಟಾಯ್ಲೆಟು ಬಾತ್ರೂಮುಗಳು ಒಂದು ವೇಳೆ ಈಶಾನ್ಯದಲ್ಲಿ ಬಂದಿದ್ದೇ ಆಗಿದ್ದಲ್ಲಿ ಆ ಮನೆಯ ಮಕ್ಕಳಿಗೆ ಭವಿಷ್ಯ ಇಲ್ಲ.
ಅದರಲ್ಲಿಯೂ ಎಸ್ಪೆಷಲಿ ಮೊದಲನೇ ಸಂತಾನ ಅಥವಾ ಚೊಚ್ಚಲ ಅಂತ ಹೇಳ್ತೀವಿ, ಅದು ಹೆಣ್ಣಾಗಿರ್ಬೋದು ಅಥವಾ ಗಂಡಾಗಿರ್ಬೋದು. ಏಳಿಗೆ ಇಲ್ಲ. ಏಳಿಗೆ ಇಲ್ಲ ಅಂತಂದರೆ ಎಜುಕೇಷನ್ ಇರ್ಬೋದು, ಉದ್ಯೋಗ ಇರ್ಬೋದು, ಮದುವೆ ವಿಚಾರ ಇರ್ಬೋದು, ಮಾನಸಿಕ ವಿಚಾರ ಇರ್ಬೋದು. ಏನಾಗುತ್ತಪ್ಪ ಅಂತಂದರೆ, ಮನೆಯಲ್ಲಿ ಒಂದು ಈಶಾನ್ಯದ ಭಾಗ ಅಂದರೆ ಅತ್ಯಂತ ಶ್ರೇಷ್ಠ ಮತ್ತು ಸೂಕ್ಷ್ಮವಾಗಿರುವಂಥ ಭಾಗ. ಅಲ್ಲಿ ಈಶಾನ್ಯದಲ್ಲಿ ಒಂದು ಕಡ್ಡಿನೂ ಬೀಳಿಸಬಾರ್ದು ಅನ್ನುವಂಥದ್ದು ಒಂದು ಮಾತಿದೆ. ಒಂದು ಕಡ್ಡಿನೂ ಬೀಳಬಾರ್ದು, ಒಂದು ದೀಪದ ಕಡ್ಡಿ ಕೂಡ ಬೀಳಬಾರ್ದು ಅನ್ನುವಂಥದ್ದು ಒಂದು ಮಾತಿದೆ. ಅಂಥ ಜಾಗದಲ್ಲಿ ನಾವು ಟಾಯ್ಲೆಟಿಗೆ ಹೋಗಿ ಕುತ್ಕೊಳ್ತೀವಿ ಅಂದಾಗ ಮೊದಲನೇ ಸಂತಾನ ಅಪ್ರಯೋಜಕ ಆಗುತ್ತೆ ಅನ್ನುವಂಥದ್ದು. ಅಪ್ರಯೋಜಕ ಅಂತಂದರೆ ಕೆಲಸಕ್ಕೆ ಬಾರದವರು. ಒಂದೇ ಮಾತಿನಲ್ಲಿ ಹೇಳ್ಬೇಕಂದ್ರೆ ಕೆಲಸಕ್ಕೆ ಬಾರದವರು. ಈ ಕಡೆ ಉದ್ಯೋಗನೂ ಇಲ್ಲ, ವಿದ್ಯೆ ನೈವೇದ್ಯ ಆಗುತ್ತೆ. ಆಮೇಲೆ ಆ ಸಂತಾನ ಗಂಡು ಸಂತಾನ ಆಗಿತ್ತಂದರೆ ಮದುವೆನೂ ಕೂಡ ವಿಳಂಬ ಆಗ್ಬೋದು, ಆದರೂ ಕೂಡ ಮಕ್ಕಳ ಕೊರತೆ ಆಗ್ತದೆ. ಅದನ್ನೊಂದು ಪಾಯಿಂಟ್ ನೆನಪಿಟ್ಕೊಟ್ರಿ. ಯಾಕಂದರೆ ನರಗಳನ್ನು ದೌರ್ಬಲ್ಯ ಮಾಡುವಂಥದ್ದು ಕೂಡ ಈ ಒಂದು ಈಶಾನ್ಯ ಭಾಗದಲ್ಲಿ ಟಾಯ್ಲೆಟ್ ಬಾತ್ರೂಮ್ಗಳಿದ್ರು ಕೂಡ, ಅಥವಾ ಅಂಥ ಮನೆಯಲ್ಲಿ ಅಂಗವಿಕಲ ಇರ್ಬೋದು, ಅಥವಾ ಪೀಡ್ಸ್ ಅಂತ ಹೇಳ್ತೀವಿ, ನರಗಳಿಗೆ ಸಂಬಂಧಪಟ್ಟಂಥದ್ದು ಹೇಳ್ಬೋದು, ಅಥವಾ ಮಾನಸಿಕ ಸಂಬಂಧಪಟ್ಟದಂದರೆ ಮನಸ್ಸಿನ ಒಂದು ಚಂಚಲ ಬುದ್ಧಿ ಭ್ರಮಣೆ ಅಂತ ಹೇಳ್ತೀವಿ. ಹುಟ್ಟುವಾಗ ಇರ್ಬೋದು ಅಥವಾ ಹುಟ್ಟಿದ ಮೇಲೆ ಇರ್ಬೋದು, ಹುಚ್ಚಾದಂಗೆ ಆಗ್ಬಿಡ್ತಾರೆ ಅವರು. ಆಮೇಲೆ ಈ ಒಂದು ಈಶಾನ್ಯದಲ್ಲಿ ಟಾಯ್ಲೆಟು ಬಾತ್ರೂಮ್ಗಳನ್ನು ನಿರ್ಮಿಸಿಕೊಂಡಂಥ ಮನೆಯಲ್ಲಿ ಮನೆಯ ಯಜಮಾನ ಯಾವುದನ್ನು ನಂಬಲ್ಲ, ಯಾರನ್ನೂ ನಂಬಲ್ಲ, ಯಾವುದ್ರ ಮೇಲೂ ಆಸಕ್ತಿ ಇಲ್ಲ. ಉಣಬೇಕು, ತಿನ್ನಬೇಕು, ಹೊರಗಡ್ಡಾಡಬೇಕು ಅಷ್ಟೇ. ಬೇರೆ ಏನು ಕೆಲಸ ಮಾಡಲು ಆಗೋದಿಲ್ಲ. ಕೆಲಸ ಮಾಡೋದಕ್ಕೆ ಮನಸ್ಸು ಬರೋದಿಲ್ಲ. ಕೆಲಸ ಮಾಡೋದಕ್ಕೆ ಮನಸ್ಸು ಇದು ಸಪೋರ್ಟ್ ಮಾಡಲ್ಲ. ಇದು ಈಶಾನ್ಯಕ್ಕೆ ಮೊದಲನೇ ಗಂಡು ಸಂತಾನ ಅಥವಾ ಹೆಣ್ಣು ಸಂತಾನ ಈ ಭಾಗದ ದೋಷದಿಂದ ಅವರಿಗೆ ಅತ್ಯಂತ ದೌರ್ಭಾಗ್ಯ. ಅತ್ಯಂತ ದೌರ್ಭಾಗ್ಯ ಅಂದರೆ ತಪ್ಪಾಗಲಾರ್ದು. ಎಲ್ಲ ರೀತಿಯಿಂದನೂ ಕೂಡ ಸೆಕ್ಸುವಲಿ ಪವರ್ ಕೂಡ ಕಡಿಮೆ ಮಾಡುತ್ತೆ.
ಮೊದಲನೇ ಸಂತಾನ ಇರ್ಬೋದು, ಸೆಕ್ಸುವಲ್ ಪವರ್ ಕಡಿಮೆ ಮಾಡುತ್ತೆ, ಮಕ್ಕಳಾಗದೇ ಇರ್ಬೋದು, ಮಾನಸಿಕ ಭ್ರಮಣೆ ಇರ್ಬೋದು, ಮನೆ ಯಜಮಾನನಿಗೆ ಉದ್ಯೋಗದಲ್ಲಿ, ಹಣಕಾಸಿನಲ್ಲಿ, ಆಮೇಲೆ ಮನೆಯಲ್ಲಿ ಸಂಸಾರಿಕವಾಗಿ, ವ್ಯವಹಾರಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಎಲ್ಲ ರೀತಿಯಿಂದಲೂ ಹಂತದಲ್ಲಿರ್ತಾರೆ, ಕೆಳ ಹಂತದಲ್ಲಿರ್ತಾರೆ. ಯಾಕಂದರೆ ಅವರು ಯಾವುದನ್ನು ನಂಬಿರುವುದಿಲ್ಲ. ಮನೆ ಕಟ್ಟಬೇಕಾದ್ರೆ ಎಲ್ಲೋ ಒಂದಿಷ್ಟು ದುಡ್ಡು ಬಂದಿರುತ್ತೆ, ಎಲ್ಲೋ ಒಂದಿಷ್ಟು ಸಾಲ ಬಂದಿರುತ್ತೆ, ಅಥವಾ ಸಾಲ ತೆಗೆದುಕೊಂಡಿರ್ತಾರೆ ಬ್ಯಾಂಕ್ನಿಂದನೋ ಸ್ನೇಹಿತರಿಂದನೋ ಸಾಲ ತೊಗೊಂಡು ಅವ್ರು ಯಾರನ್ನೂ ಕೇಳೋದಿಲ್ಲ. ಬೇಗ ಬೇಗ ಕಟ್ಟಿಬಿಡೋದು. ಕಟ್ಟಿಬಿಟ್ಟು ಜಗೈತು ಸ್ವಾಮಿ, ನಮ್ಗೆ ಅವಾಗ ಗೊತ್ತಾಗಲಿಲ್ಲ ಸ್ವಾಮಿ, ಹಂಗೆ ಗುರುಗಳೇ, ಹಿಂಗೆ ಸರ್, ಎಲ್ಲ ನಮ್ಮ ಫೋನಲ್ಲಿ ಬರ್ತಾರೆ. ಮಾಡಿಬಿಟ್ಟು ಸ್ವಾಮಿ ನಿಮ್ಮ ವಿಡಿಯೋ ನೋಡಿ ಗೊತ್ತಾಯ್ತು ಸ್ವಾಮಿ, ಈಗ ಗೊತ್ತಾಯ್ತು ಸ್ವಾಮಿ, ಏನು ಮಾಡೋಕೆ ಸ್ವಾಮಿ, ಪರಿಹಾರ ಕೊಡಿ ಸ್ವಾಮಿ, ಪರಿಹಾರ ಏನು ಪರಿಹಾರ ಕೊಡೋ ನಿಮಗೆ? ಇನ್ನು ಕೆಲವೊಬ್ಬರು ಬರ್ತಾರೆ, ಸ್ವಾಮಿ ಆ ಭಾಗದಲ್ಲಿ ಮಾಡಿದ್ದೀವಿ, ಒಬ್ರು ಯಾರೋ ಬಂದಿದ್ದರು, ಅದಕ್ಕೇನೋ ಲೈಟ್ ಹಾಕಂತ ಹೇಳಿದ್ರು, ಕೆಂಪು ಲೈಟ್ ಹಾಕಿದ್ದೀವಿ, ಕನ್ನಡಿ ಹಾಕಂತ ಹೇಳಿದ್ದೀವಿ, ಹೋಗಿದ್ದಾರೆ. 15,000 ಕೊಟ್ಟಿವಿ ಸ್ವಾಮಿ, 20,000 ಕೊಟ್ಟಿವಿ ಸ್ವಾಮಿ, ಏನಿಲ್ಲ ಸ್ವಾಮಿ, ನೀವೇನಾದ್ರು ಮಾಡಿ ಸ್ವಾಮಿ, ನಾವೇನು ಮಾಡೋಣ? ಕನ್ನಡಿ ತೆಗ್ಸಕ್ಕೆ ಹೋಗಲೇ ನಾನು, ಕನ್ನಡಿ ತೆಗೀರಿ ಅಂತ ಹೇಳಕ್ಕೆ ಹೋಗಲೇ? ಇವೆಲ್ಲ ಸಮಸ್ಯೆಗಳು ಸಮಾಜದಲ್ಲಿ ಆಗ್ತಾ ಇದ್ದಾವು. ಈ ಸಮಾಜದಲ್ಲಿ ಎಷ್ಟು ಮೂಢನಂಬಿಕೆಗಳು ಹುಟ್ಟಾಕಿದಾವೆ ಅಂತಂದರೆ ಅಸಾಧ್ಯವಾದಷ್ಟು ಮೂಢನಂಬಿಕೆಗಳು ಹುಟ್ಟುತ್ತಾ ಇದ್ದಾವು, ಹುಟ್ಕೊಂಡಿದ್ದಾವು. ಅದರ ಬಲೆಗೆ ಬಹಳಷ್ಟು ಜನ ಬಿದ್ದಿದ್ದಾರೆ. ಇದಕ್ಕೆ ಪರಿಹಾರ ಕೊಡಿ. ಏನು ಪರಿಹಾರ ಇಲ್ಲ. ದಂಡಂ ದಶಗುಣಂ. ಯಾವ್ದು ಎಲ್ಲಿರಬೇಕು ಅಲ್ಲಿರಬೇಕು, ಯಾವುದು ಎಲ್ಲಿ ಇರಬಾರ್ದು ಅಲ್ಲಿರಬಾರ್ದು. ಒಂದು ವೇಳೆ ಆ ಥರ ಇದ್ದರೆ ಸಮಸ್ಯೆ ಖಂಡಿತ. ಈಗಲಾರು ಎಚ್ಚೆತ್ಕೊಳ್ಳಿ, ಸರಿಯಾದ ವಾಸ್ತು ವಿಚಾರಗಳನ್ನು ತಿಳಿದುಕೊಳ್ಳಿ, ವಾಸ್ತವಿಕ ವಿಚಾರಗಳನ್ನು ತಿಳಿದುಕೊಳ್ಳಿ, ನಿಮ್ಮ ನಿಮ್ಮ ಮನೆಗಳನ್ನು ನೀವೇ ಸರಿಪಡಿಸಿಕೊಳ್ಳಿ. ಬೇರೆ ಯಾರನ್ನೂ ಕರೆಸುವಂಥ ಅವಶ್ಯಕತೆ ಇಲ್ಲ. ನನ್ನ ದುಡ್ಡು ಕೊಟ್ಟು ಕರೆಸುವಂಥ ಅವಶ್ಯಕತೆಯೂ ಇಲ್ಲ. ನಾನು ಎಲ್ಲರ ಮನೆಗೆ ಹೋಗಿ ಎಲ್ಲನೂ ನೋಡಿ ಎಲ್ಲರನ್ನೂ ಸರಿಪಡಿಸೋಕೆ ನನಗೂ ಸಾಧ್ಯ ಇಲ್ಲ. ಇಂತಹ ವಿಡಿಯೋಗಳನ್ನು, ಇಂಥ ವಿಚಾರಗಳನ್ನು ತಿಳಿದುಕೊಂಡು ನಿಮಗೇನಾದರೂ ನಾ ಹೇಳುವಂಥ ವಿಚಾರ ಸರಿ ಅನಿಸಿದರೆ ಹೌದು ಸ್ವಾಮಿ, ನಮ್ಮ ಮನೆಯಲ್ಲಿ ದೇವಮೂಲೆಯಲ್ಲಿ ಟಾಯ್ಲೆಟ್ ಬಾತ್ರೂಮ್ ಇದೆ, ನೀವು ಹೇಳಿದ ಪ್ರಕಾರ ಇದೆ ಅಂದರೆ ತೆಗೀರಿ, ಕರೆ ಮಾಡಿ ತೆಗೀರಿ. ಸುಮ್ಮನೆ ವಾಸ್ತು ಅಂದರೆ ಸರಳಿಲ್ಲ, ಅದರದ್ದು ರುಚಿ ಬಲ್ಲವರೇ ಬಲ್ಲರು, ಅದರಿಂದ ಆದಂಥ ಪರಿಣಾಮ ಬಲ್ಲವರೇ ಬಲ್ಲರು. ಚೇಳಿನ ವಿಷ ಕಡಿಸ್ಕೊಂಡವರಿಗೆ ಗೊತ್ತು, ಹಾವಿನ ವಿಷ ಕಚ್ಚಿಸ್ಕೊಂಡವರಿಗೆ ಗೊತ್ತು. ಇದು ಹಾಗೆ. ದಯವಿಟ್ಟು ಯಾರ ಮನೆಯಲ್ಲಿ ಈಶಾನ್ಯದಲ್ಲಿ ದೇವಮೂಲೆಯಲ್ಲಿ ಟಾಯ್ಲೆಟು ಬಾತ್ರೂಮು ಇದಾವೋ ಅಂಥ ಮನೆಯಲ್ಲಿ ದಯವಿಟ್ಟು ಬದಲಾಯಿಸ್ಕೊಳ್ಳಿ. ವಾಯುಮೂಲೆಯಲ್ಲಿ ಮಾಡ್ಕೊಳ್ಳಿ, ಇಲ್ಲ ಹೊರಗಡೆ ಮಾಡ್ಕೊಳ್ಳಿ, ಇಲ್ಲ ಪಶ್ಚಿಮದಲ್ಲಿ ಟಾಯ್ಲೆಟ್ ಬಾತ್ರೂಮನ್ನು ಮಾಡಿಕೊಳ್ಳಿ. ಇದು ಫಸ್ಟು, ಸೆಕೆಂಡು, ಥರ್ಡ್ ಆಪ್ಷನ್, ದಕ್ಷಿಣದಲ್ಲಿ, ಪಶ್ಚಿಮದಲ್ಲಿ, ವಾಯುದಲ್ಲಿ. ಸೊ ಕೆಲವೊಂದಿಷ್ಟು ಜನ ಹೇಳೋರು ಹೇಗಿದ್ದಾರಪ್ಪ ಅಂತಂದರೆ, ಈಶಾನ್ಯ ಜಲತತ್ವ, ಅಲ್ಲಿ ಸ್ನಾನ ಮಾಡಿದರೆ ನೀರು ಹರಿತಾ ಇರಬೇಕು ಅನ್ನೋಂಥ ಹೇಳೋರು ಕೂಡ ಇದ್ದಾರೆ. ನಿಮ್ಮ ತಪ್ಪಲ್ಲ, ಬಹಳಷ್ಟು ಏನಾಗಿದೆ ಅಂತ ನಮ್ಮಂಥವರಿಂದಲೇ ಬಹಳಷ್ಟು ಮಿಸ್ಗೈಡ್ ಆಗ್ತಾಯಿದ್ದು ಜನರಿಗೆ, ಮಿಸ್ಗೈಡ್ಗಳನ್ನು ಮಾಡ್ತಾ ಇದ್ದಾರೆ. ಕೇಳಿದ್ವಿ ನಾವು ಒಬ್ಬರ ಮನೆಗೆ ಹೋದಾಗ, ಸ್ವಾಮಿ ಇಲ್ಲಿ ಜಲತತ್ವ ಅಂತ ಸ್ವಾಮಿ, ಇಲ್ಲಿ ಈಶಾನ್ಯ ಶಿವ ಇರ್ತಾನಂತ ಸ್ವಾಮಿ, ನೀರು ಇರಬೇಕಂತ ಸ್ವಾಮಿ, ಅದಕ್ಕೆ ಜಳಕದ ಮನೆ ಮಾಡಿಸಿದ್ದಾರೆ ಸ್ವಾಮಿ. ಅವ್ರು ಬೀದಿಗೆ ಬರ್ತಾರೆ, ಜಳಕದ ಮನೆ ಮಾಡಿಸಿದ್ರೆ ಬೀದಿಗೆ ಬರ್ತಾರೆ. ಸೊ ಇವತ್ತಿನ ವಿಡಿಯೋ ಉದ್ದೇಶ ಇಷ್ಟ ಆಗಿತ್ತು ನೋಡಿ. ಯಾರು ಹೊಸದಾಗಿ ನೋಡ್ಕೊಂತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥ ಅನೇಕ ಹೊಸ ವಿಚಾರಗಳು, ನಿಖರವಾದ ಮಾಹಿತಿಗಳು ನಿಮ್ಮ ಮುಂದೆ ನೋಟಿಫಿಕೇಶನ್ ಬರುತ್ತೆ. ಪ್ರೋತ್ಸಾಹಿಸಿ, ನಿಮ್ಮ ಪ್ರೋತ್ಸಾಹ ಅತ್ಯಂತ ಬಹಳ ಮುಖ್ಯ. ಇನ್ನಷ್ಟು ಹೆಚ್ಚಿನ ಬೂಸ್ಟ್ ಸಿಕ್ಕಂಗಾಗುತ್ತೆ ವಿಡಿಯೋಗಳನ್ನು ಮಾಡೋದಕ್ಕೆ. ಸೊ ಕಾರಣ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ, ಬೇರೆಯವರು ಕೂಡ ಶೇರ್ ಮಾಡಿ. ದಯವಿಟ್ಟು ನಿಮ್ಮ ನಿಮ್ಮ ಮನೆಗಳನ್ನು ನೀವೇ ಸರಿಪಡಿಸಿಕೊಳ್ಳಿ. ಈಶಾನ್ಯದಲ್ಲಿ ಏನಾದರೂ ಟಾಯ್ಲೆಟ್ ಬಾತ್ರೂಮ್ಗಳನ್ನು ಮಾಡಿದರೆ ದಯವಿಟ್ಟು ಕಿತ್ತು ಒಡೆದು ಹಾಕಿ ಸ್ವಚ್ಛವಾಗಿ ಬಿಡಿ. ಅದನ್ನು ಒಂದು ಕಿಟಕಿ ಇಟ್ಕೊಳ್ಳಿ ಅಥವಾ ಬಾಗಿಲು ಇಟ್ಕೊಳ್ಳಿ. ಮನೆ ಹೊರಗಡೆ ಅಥವಾ ವಾಯುಮೂಲೆಯಲ್ಲಿ ಅಥವಾ ಪಶ್ಚಿಮದಲ್ಲಿ ಮಾಡಿಕೊಂಡು ಒಳ್ಳೆಯ ರೀತಿಯಿಂದ ಜೀವನ ಮಾಡಿ. ಯಾರಿಗೂ ಸಲಹೆ ಮಾಡೋದು ಬೇಕಾಗಿಲ್ಲ. ನಿಮ್ಮ ಮನೆ, ನಿಮ್ಮ ಮಕ್ಕಳ ಪ್ರಗತಿ ನಿಮ್ಮ ಕೈಯಲ್ಲಿದೆ. ಅದಕ್ಕೋಸ್ಕರ ಯಾರ ಮಕ್ಕಳು ಹಾಳಾದರೂ ಯಾರೂ ಬರೋದಿಲ್ಲ. ನಿಮ್ಮ ಮಕ್ಕಳು ಚಲೋ ಆದರೆ ಎಲ್ಲರೂ ಬರ್ತಾರೆ. ನಿಮ್ಮ ಮಕ್ಕಳ ಮತ್ತು ನಿಮ್ಮ ಸಂತಾನ ಚೆನ್ನಾಗಿರಬೇಕು, ಆರೋಗ್ಯವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಸದೃಢವಾಗಿ ಚೆನ್ನಾಗಿ ಇದ್ದಂದ್ರೆ ನಿಮ್ಮ ವಯಸ್ಸಾದ ಕಾಲಕ್ಕೆ ಅವ್ರು ನೋಡ್ಕೊತಾರೆ. ಅವರೇ ಕುಡಿಯೋದು, ಗುಟ್ಕಾ ಹಾಕೊಳ್ಳೋದು, ಕಾಲೇಜ್ ಬಿಟ್ಟು ಅಡ್ಡಾಡೋದು, ಅಪ್ರಯೋಜಕರಾದ್ರಂದ್ರೆ ಎಂಥ ಮಕ್ಕಳಾದ್ರೂ ಹುಟ್ಟಿದ್ರಪ್ಪ ಅಂಥೇಳಿ ನೀವು ಅವ್ರ ಮೇಲೆ ಬ್ಲೇಮ್ ಮಾಡೋಕ್ಕಾಗುತ್ತೆ. ಅವರು ನಮ್ಮ ತಂದೆ ತಾಯಿ ನನಗೆ ಏನೂ ಮಾಡಿಲ್ಲ ಅನ್ನುವಂಥದ್ದು ಅಪವಾದ ನಿಮ್ಮ ಮೇಲೆ ಬೇಡ. ಈ ಒಂದು ಸಮಸ್ಯೆಗೆ ಪರಿಹಾರ ಮಾಡಿಕೊಂಡು ನೀವು ನಿಮ್ಮ ಮಕ್ಕಳು ಎಲ್ಲರೂ ಚೆನ್ನಾಗಿರಿ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರಗಳು.